ಎಲ್ಲಾದರೂ ಒಂದು ಕಡೆ ಅಭಿವೃದ್ಧಿ ಕಾಮಗಾರಿ ಆಗಬೇಕು ಅಂದರೆ ಅಲ್ಲಿ ಒಂದಷ್ಟು ಮರಗಳ ಮಾರಣ ಹೋಮ ನಡೆಯುತ್ತೆ. ಆದರೆ ಅಭಿವೃದ್ಧಿ ಕೆಲಸನೂ ಆಗಬೇಕು, ಮರನೂ ನಾಶವಾಗಬಾರ್ದು ಅಂದರೆ ಏನು ಮಾಡಬೇಕು? ಅದಕ್ಕೆ ಒಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ಕನ್ನು Bellary ಯಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಅಳವಡಿಸಿಕೊಂಡಿದೆ. ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಮರಗಳನ್ನ ಉಳಿಸಲು ಪಣತೊಟ್ಟ ಅರಣ್ಯ ಇಲಾಖೆ. ಇಲ್ಲಿ ಅಭಿವೃದ್ಧಿಯೂ ಆಗತ್ತೆ, ಪರಿಸರವೂ ಉಳಿಯತ್ತೆ. ಅಯ್ಯೋ, ಮರ ಉರುಳಿಸ್ತಿದ್ದಾರಲ್ಲಪ್ಪ, ಇದು ಮತ್ತೊಂದು ಅಭಿವೃದ್ಧಿ ಕಾಮಗಾರಿನಾ, ಮತ್ತೆ ಪ್ರಕೃತಿ ಮೇಲೆ ದೌರ್ಜನ್ಯನ ಅನ್ಕೋಬೇಡಿ. ಇದು ಕೂಡ ಅಭಿವೃದ್ಧಿನೇ, ಆದ್ರೆ ಅದರ ಜೊತೆ ಪರಿಸರ ಸಂರಕ್ಷಣೆಗೂ ಇಲ್ಲಿ ಶ್ರಮ ವಹಿಸಲಾಗ್ತಿದೆ. ಅಂದ್ಹಾಗೆ ಬಳ್ಳಾರಿ ಹೊಸಪೇಟೆ ರಾಷ್ಟ್ರೀಯ ಹೆದ್ದಾರಿ 63ರಲ್ಲಿ ಕಾಮಗಾರಿ ಆರಂಭವಾಗಿದ್ದು, ರಸ್ತೆ ಬದಿಯಲ್ಲಿರೋ ಮರಗಳನ್ನ ಅನಿವಾರ್ಯವಾಗಿ ಕಡಿಯಬೇಕಾಗಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಪರಿಸರಕ್ಕೆ ಭಾರೀ ಪೆಟ್ಟು ಬೀಳಲಿದೆ ಅನ್ನೋ ಪರಿಸರವಾದಿಗಳ ಆತಂಕದ ನಡುವೆ ಅರಣ್ಯ ಇಲಾಖೆ ಮತ್ತು ಕನ್ಸ್ಟ್ರಕ್ಷನ್ ಕಂಪನಿ ಗ್ಯಾಮನ್ ಮರಗಳ ರಕ್ಷಣೆಗೆ ಮುಂದಾಗಿದೆ. ಕಾಮಗಾರಿ ಹಿನ್ನೆಲೆಯಲ್ಲಿ ಕಡಿಯಲೇಬೇಕಿರುವ ಸಾವಿರಾರು ಮರಗಳನ್ನ ಗುರುತು ಮಾಡಿ ಅವುಗಳ ರಕ್ಷಣೆ ಮಾಡಿ ಸೂಕ್ತ ಜಾಗಕ್ಕೆ ಸ್ಥಳಾಂತರ ಮಾಡ್ತಿದೆ. ಹೀಗಾಗಿ ಕಾಮಗಾರಿ ಹೆಸರಿನಲ್ಲಿ ಜೀವ ಕಳೆದುಕೊಳ್ಳಬೇಕಿದ್ದ ಸಾವಿರಾರು ಮರಗಳಿಗೆ ಮರುಜೀವ ಬಂದಿದ್ದು, ಸ್ಥಳೀಯರು ಈ ಕಾರ್ಯಕ್ಕೆ ಸಾಥ್ ನೀಡಿದ್ದಾರೆ.
ಇಲ್ಲಿ ಈ ಮರಗಳು ಈ ರೋಡಿಗೆಲ್ಲ ಹಾಳಾಗ್ತಿರೋದು ನೋಡಿ ನಮ್ಮ ದರೋಜಿ ಕರಡಿಧಾಮದ ವಲಯ ಅರಣ್ಯಾಧಿಕಾರಿ ಸಾಹೇಬರು ಹಾಗೂ ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿ ಸಾಹೇಬರು ಅವರು ಸಮ್ಮುಖದಲ್ಲಿ ಈ ಒಂದು ಗಿಡ ಹಾಳಾಗೋದು ಬೇಡ, ಇದನ್ನು ತೆಗೆದು ಈ ಸೈಡ್ಗೆ ಹಾಕೋಣ ಅಂತಂದು ಏನು ಪ್ಲಾನ್ ಮಾಡ್ಕೊಂಡ್ರು. ನಾವು ಸ್ಥಳೀಯರಾಗಿ ನಾವು ಕೂಡ ಇದ್ರ ಜೊತೆಗೆ ಬಂದು ಈ ಹಾಳಾಗಂಥ ಗಿಡಗಳನ್ನೆಲ್ಲ ಈ ಕಡೆ ಸೈಡಿಗೆ ಹಾಕ್ತಿರೋದು ನೋಡಿ ನಮಗೆ ಭಾಳ ಖುಷಿ ಆಗ್ತತೆ.
ಇನ್ನು ಈ ಕಾರ್ಯಕ್ಕೆ ಸೂಕ್ತ ಸಿದ್ಧತೆಗಳನ್ನ ಅರಣ್ಯ ಇಲಾಖೆ ಹಾಗೂ ಗ್ಯಾಮನ್ ಕಂಪನಿ ಮಾಡಿಕೊಂಡಿದೆ. ಸ್ಥಳಾಂತರ ಮಾಡುವ ಗಿಡಗಳನ್ನ ಮೊದಲೇ ಗುರುತಿಸಿ ಒಂದು ದಿನ ಮುಂಚಿತವಾಗಿ ಆ ಮರಗಳ ಬುಡದ 4-5 ಅಡಿ ಸುತ್ತಲೂ 1 ಅಡಿಯಷ್ಟು ಗುಂಡಿ ತೆಗೆಯಲಾಗತ್ತೆ. ಆ ಗುಂಡಿಯಲ್ಲಿ ನೀರು ನಿಲ್ಲಿಸಲಾಗತ್ತೆ. ನಂತರ ಅದರ ಸುತ್ತಲಿನ ಬೇರನ್ನ ಕತ್ತರಿಸಲಾಗತ್ತೆ. ಇದಾದ ಬಳಿಕ ಜೆಸಿಬಿಯಿಂದ ಬುಡ ಸಮೇತ ಮರ ತೆಗೆಯಲಾಗುತ್ತೆ. ಈ ರೀತಿ ಹೊರತೆಗೆದ ಮರವನ್ನ ಇನ್ನೊಂದು ಜಾಗದಲ್ಲಿ ಗುಂಡಿ ತೆಗೆದು ಯಥಾಸ್ಥಿತಿಯಲ್ಲಿ ನಿಲ್ಲಿಸಲಾಗುತ್ತೆ. ಇನ್ನು ಒಂದು ತಿಂಗಳ ಕಾಲ ಈ ಮರಕ್ಕೆ ನೀರುಣಿಸಿ ಪೋಷಣೆ ಮಾಡಲಾಗುತ್ತೆ. ಸ್ಥಳಾಂತರ ಮಾಡಿದ ತಿಂಗಳ ಬಳಿಕ ಈ ಮರಗಳು ಮತ್ತೆ ಮೊದಲಿನಂತೆ ಬೆಳೆಯಲು ಆರಂಭಿಸುತ್ತವೆ.
ನಾವು ನಮ್ಮ ಮೇಲಾಧಿಕಾರಿದ DCF Takhat Singh Ranawat ಅವರ ಸಭೆಯಲ್ಲಿ ಅವರ ಸಭೆ ಜರುಗಿಸಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ನಾವು ಸೇರಿಬಿಟ್ಟು ಆ ಮರಗಳನ್ನು ತೆಗೆದುಬಿಟ್ಟು ಹಾಗೆ ಒಂದು ಗುಂಡಿ ತೆಗೆದುಬಿಟ್ಟು ಅದನ್ನು ನೆಟ್ಟು ಪೋಷಣೆ ಮಾಡಿ ಅದು ಬರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಸುಮಾರು ಒಂದು 50 ಮರಗಳನ್ನು ನೆಟ್ಟಿದ್ದೀವಿ. ಇನ್ನು 150 ಮರವನ್ನು ನೆಡ್ತಕ್ಕಂಥ ಒಂದು ಯೋಜನೆ ನಾವು ಕಾರ್ಯಗತದಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಅಭಿವೃದ್ಧಿ, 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 ಹೀಗೆ ಡೆವಲಪ್ಮೆಂಟ್ ಹೆಸರಲ್ಲಿ ಜೀವ ಕಳೆದುಕೊಳ್ತಾ ಇದ್ದ ಮರಗಳನ್ನ ಉಳಿಸಿಕೊಳ್ಳೋದಕ್ಕೆ ಈ ಮೂಲಕ ಹೊಸ ಅವಕಾಶ ಸಿಕ್ಕಿದೆ. ಇನ್ನು ಈ ಕಾರ್ಯ ಬೇರೆಡೆಗೂ ಮಾದರಿಯಾಗಬೇಕಿದ್ದು, ಅಭಿವೃದ್ಧಿ ಜೊತೆಗೆ ಪರಿಸರ ಸಂರಕ್ಷಣೆಯೂ ಆಗಲಿದೆ. ಬಸವರಾಜ್, TV9, Ballari.